ಕಾಂಗ್ರೆಸ್ ಪಕ್ಷದ ಒಳಗಡೆ ಅಸಮಾಧಾನದ ಹೊಗೆ ಇದೆ. ಬಹುಶಃ ಇವತ್ತು ಅವರ ಪಕ್ಷದ ಶಾಸಕರ ಪರಿಸ್ಥಿತಿ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಶಾಸಕರ ಪರಿಸ್ಥಿತಿ ಇವತ್ತು ಬೀದಿಲಿ ನಿಂತ್ಕೊಂಡು ಅವ್ರ ಪಕ್ಷವನ್ನು ಬೈತಕ್ಕಂಥ ಕೆಲಸ, ಅವರ ಸರ್ಕಾರವನ್ನು ಬೈತಕ್ಕಂಥ ಕೆಲಸವನ್ನು ಅವ್ರ ಪಕ್ಷದ ಶಾಸಕರು, ಅದು ಹಿರಿಯ ಶಾಸಕರು, ನಮ್ಮ ಥರ ಮೊದಲನೇ ಸರಿ ಗೆದ್ದಿರೋ ಶಾಸಕರಲ್ಲ ಅವರೆಲ್ಲ, ಐದೈದು ಬಾರಿ ಆರಾರು ಬಾರಿ ಗೆದ್ದಿರ್ತಕ್ಕಂಥ ಶಾಸಕರು ಅವರೆಲ್ಲ, ಅವರಲ್ಲಿ ಅಸಮಾಧಾನ ಇದೆ ಅಂತ ಹೇಳಿದ್ರೆ ಬಹುಶಃ ಸರ್ಕಾರ ಯಾವ ರೀತಿ ಆಡಳಿತವನ್ನು ನಡೆಸ್ತಾ ಇದೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಾಗುತ್ತೆ. ನಾವೇನು ಹೇಳಬೇಕಾಗಿಲ್ಲ ಸರ್ಕಾರದ ಬಗ್ಗೆ, ಅವರೇ ಪಕ್ಷದ ಹಿರಿಯ ಶಾಸಕರು ಎಲ್ಲ ತುಲನೆಗಳನ್ನ ಮಾಡ್ತಕ್ಕಂಥ ಎಲ್ಲ ಅವ್ರಿಗೆ ಸಾಮರ್ಥ್ಯ ಇದೆ. ಅವರೆಲ್ಲರಿಗೂ ಸಹ ಏನಾಗ್ತಾಯಿದೆ ಅಂತಕ್ಕಂಥ ವಿಚಾರ ಎಲ್ಲವೂ ಸಹ ಗಮನದಲ್ಲಿರ್ತಕ್ಕಂಥ ಹಿರಿಯ ಶಾಸಕರು ಈ ರೀತಿಯಾದಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಸರ್ಕಾರ ಎಲ್ಲೋ ಒಂದು ಕಡೆ ಎಡವುತ್ತಾ ಇದೆ, ಸರ್ಕಾರದಲ್ಲಿ ಸರಿಯಾಗಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಅವ್ರದೇ ಪಕ್ಷದ ಶಾಸಕರಿಗೆ ಆ ರೀತಿ ಸ್ಪಂದನೆ ಸಿಕ್ಕಿದ್ರೆ ಇನ್ನು ವಿರೋಧ ಪಕ್ಷದ ಶಾಸಕರು ನಮ್ಗೆ ಯಾವ ರೀತಿ ಸ್ಪಂದನೆ ಸಿಗುತ್ತೆ ಅಂತಕ್ಕಂಥದ್ದು ನಮ್ಮ ಜನರು ಗಮನಿಸಬೇಕು. ಬಹುಶಃ ನಮ್ಮ ಜನರು ದಿನನಿತ್ಯ ನೋಡ್ತಾ ಇದ್ದಾರೆ, ಯಾರೇನು ದಡ್ರಲ್ಲ. ಇವತ್ತು
ಈಗ ರಾಜಕೀಯ ಸ್ಥಿತ್ಯಂತರಕ್ಕೆ ಏನಾದ್ರು ಕಾರಣ ಗೊತ್ತಾ?
ರಾಜಕೀಯ ಸ್ಥಿತ್ಯಂತರ ಇವತ್ತು ಬಹುಶಃ ಇವತ್ತು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕರೆದು ಮಾತಾಡಿದ್ದಾರೆ ಅಂತಕ್ಕಂಥ ನಿಮ್ಮ ಮಾಧ್ಯಮಗಳಲ್ಲಿ ನೋಡಿದ್ದೇನೆ.
50 ಕೋಟಿ ಕೊಡ್ತೀನಿ ನಿಮ್ಮ ಕ್ಷೇತ್ರ.
ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಅನುದಾನ ಎಷ್ಟು ಕೊಡ್ತೀವಿ ಅದು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ನನಗೇನು ಗೊತ್ತಿಲ್ಲ. ಆದರೆ ಕರೆದು ಮಾತಾಡಿದ್ದಾರೆ, ಇದರಿಂದ ಸ್ಥಿತ್ಯಂತರ ಆಗ್ಬಿಡುತ್ತೆ, ಏನೋ ಆಗ್ಬಿಡುತ್ತೆ, ಅವ್ರ ಅಸಮಾಧಾನ ಹೊರ ಹಾಕಿರ್ಬೋದು. ಆದರೆ ಅವ್ರ ಸಂಖ್ಯೆ ಭಾಳ ದೊಡ್ಡದಿದೆ, 140 ಜನ ಇದ್ದಾರೆ ಅವರು ಶಾಸಕರು. ಒಂದು ಐದಾರು ಜನ ಶಾಸಕರು ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದೇನಿಲ್ಲ. ಆದರೆ ಮುಂದೊಂದು ದಿನಗಳಲ್ಲಿ ಯಾವುದೋ ಒಂದು ಘಟ್ಟವನ್ನು ತಲುಪ್ತಂಥ ಸಂದರ್ಭದಲ್ಲಿ ಅದು ನನಗೆ ಗೊತ್ತಿಲ್ಲ, ಅಧಿಕಾರ ಹಂಚಿಕೆ ನಮಗೆ ಗೊತ್ತಾ?
ಅಧಿಕಾರ ಹಂಚಿಕೆ ವಿಚಾರ.
ಕಾಂಗ್ರೆಸ್ಸಲ್ಲಿ ಅಧಿಕಾರ ಹಂಚಿಕೆ ವಿಚಾರ ಚರ್ಚೆ ನಡೆದಿದೆಯಲ್ವ ಅಂತಕ್ಕಂಥ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನೀವು ಕಾಂಗ್ರೆಸ್ ಪಕ್ಷದವ್ರನ್ನೇ ಕೇಳಬೇಕು. ಆದರೆ ನಾನು ಹೇಳ್ತಕ್ಕಂಥದ್ದು
ಡಿ.ಕೆ. ಶಿವಕುಮಾರ್ ಸಿಎಂ ಆಗಬೇಕು ಅಂತ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ಈಗ
ಅದು ನಮಗೆ ಗೊತ್ತಿಲ್ವಲ್ಲ, ಅದು ನಮ್ಮ ಪಕ್ಷದ ವಿಚಾರ ಅಲ್ಲ, ಅದು ಅವರ ಪಕ್ಷದ ಆಂತರಿಕ ವಿಚಾರ. ಅದು ಡಿ.ಕೆ. ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆಗ್ಬೇಕಾ ಇಲ್ಲ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ.
ಈಗ ನಿಮ್ಮ ಕ್ಷೇತ್ರದಲ್ಲಿ ಸರ್ ಆಶ್ರಯ ಸಮಿತಿಗಳ ಮನೆಗಳ ಯಾವ ರೀತಿ ಹಂಚಿಕೆ?
ಸರ್, ಈಗ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರುಗಳ
<laughs> ನಮ್ಮ ಕ್ಷೇತ್ರಕ್ಕೆ ಒಂದು 500 ಮನೆ ಕೊಟ್ಟವ್ರೆ, ಅದಿನ್ನೂ ಹಂಚಿಕೆ ಆಗಬೇಕು,
ಇನ್ನೂ ಹಂಚಿಕೆ
ಸರ್, ಈಗ
ಹಂಚಿಕೆ ಆಗುತ್ತೆ.
ಯಾಕೆಂದ್ರೆ ಆಶ್ರಯ ಮನೆ ಹಂಚಿಕೆಯಲ್ಲಿ ದುಡ್ಡು ಇಸ್ಕೊಂಡು ಕೊಡ್ತಾ ಇದ್ದಾರೆ ಅಂತ.
ಈಗ ದೊಡ್ಡ ಮಟ್ಟದಲ್ಲಿ ಇದು ನಾವು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದಲ್ಲ, ಬಿ.ಆರ್. ಪಾಟೀಲ್ರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ಬಿ.ಆರ್. ಪಾಟೀಲ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಆಧರಿಸಿ ತನಿಖೆ ಮಾಡಲಿ, ಸತ್ಯವನ್ನು ಅರಿಲಿ. ನಮ್ಮ ಕ್ಷೇತ್ರದಲ್ಲಿ ಬೇರೆ ಕ್ಷೇತ್ರದಲ್ಲಿ ಆಗ್ತಕ್ಕಂಥದ್ಕಿಂತ ಬಿ.ಆರ್. ಪಾಟೀಲ್ರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದನ್ನ ಅವರು ಆ ಸತ್ಯ ವಿಮರ್ಶೆಯನ್ನು ಅವ್ರು ಮಾಡ್ಕೊಳ್ಬೇಕು, ತನಿಖೆಯನ್ನು ಮಾಡಿಸ್ಬೇಕು, ಸತ್ಯವನ್ನು ಅರ್ಥಕೊಳ್ಬೇಕು.
ನಿಮ್ಮ ಕ್ಷೇತ್ರದಲ್ಲಿ ಪಾರದರ್ಶಕವಾಗಿ ಹಂಚಿಕೆ ನಡೀತೆ.
ಸರ್, ಈಗ
ಅಲ್ಲ, ನಮ್ಮದು ಇನ್ನೂ ಗ್ರಾಮ ಸಭೆ ಏನಾಗಿಲ್ಲ, ಗ್ರಾಮ ಸಭೆ ಆದಮೇಲೆ ನಾವು ತೀರ್ಮಾನ ಮಾಡಿ ಹಂಚ್ತೀವಿ.